ಇಪ್ಪತ್ತ್ ಮೂರು ಜುಲೈ ತಿಂಗಳಲ್ಲಿ ಪ್ರಾರಂಭ ಮಾಡೋದು ಆಗಸ್ಟ್ ತಿಂಗಳಲ್ಲಿ ಮೈಸೂರಿನಲ್ಲಿ ನಾವು ಯಾಕೆ ಯಾಕೆರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ ಅಂತಂದ್ರೆ ಶಕ್ತಿ ಜಾಸ್ತಿ ಆಗುತ್ತೆ ಶಕ್ತಿ ಜಾಸ್ತಿ ಆದ್ರೆ ಆರ್ಥಿಕ ಚಟುವಟಿಕೆಗಳು ಪ್ರಾರಂಭ ಆಗ್ತವೆ ಸರ್ಕಾರಕ್ಕೆ ಆದಾಯ ಕೂಡ ಬರ್ತದೆ ತೆರಿಗೆ ಬರುತ್ತದೆ ಅದಕ್ಕೋಸ್ಕರವಾಗಿ ನಾವು ಪ್ರತಿ ಕುಟುಂಬದ ಯಜಮಾನಿಗೆ ಎರಡು ಸಾವಿರ ರೂಪಾಯಿ ತಿಂಗಳಿಗೆ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡಿದ್ದೇವೆ ಆಮೇಲೆ ಶಿವಮೊಗ್ಗದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನವರಿನಲ್ಲಿ ಎಲ್ಲ ಪದವೀಧರ ನಿರುದ್ಯೋಗಿಗಳಿಗೆ ಡಿಪ್ಲೊಮಾ ನಿರುದ್ಯೋಗಿಗಳಿಗೆ ತಿಂಗಳಿಗೆ ಮೂರು ಸಾವಿರ ರೂಪಾಯಿ ಒಂದೂವರೆ ಸಾವಿರ ರೂಪಾಯಿ ಕೊಟ್ಟು ಬಹುಸ ದಾವಣಗೆರೆಯಲ್ಲೂ ಕೂಡ ನಿರುದ್ಯೋಗಿ ಯುವಕರು ಪದವೀಧರರಿಗೆ ಮತ್ತೆ ಡಿಪ್ಲೊಮಾ ಮೋರ್ಡಲ್ಸ್ಗೆ ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ ಎಲ್ಲ ಅಭಿವೃದ್ಧಿ ಕೆಲಸ ಎಲ್ಲ ಪ್ರತಿ ವರ್ಷ ಐವತ್ಮೂರು ಸಾವಿರದಿಂದ ಅಲ್ಲ ಐವತ್ಮೂರು ಸಾವಿರ ಕೋಟಿಯಿಂದ ಐವತ್ತೈದು ಸಾವಿರ ಕೋಟಿ ಖರ್ಚು ಅಲ್ವಾ ಅಭಿವಲ್ವಾ ಪ್ರ ಜಿಲ್ಲೆಲ್ಲಿ ಕೋಟಿ ಒಂದೂವರೆ ಸಾವಿರ ಕೋಟಿ ಕೋಟಿ ಸಾವಿರ ಕೋಟಿ ಅಭಿವೃದ್ಧಿ ಕೆಲಸಗಳು ನಡೀತಾ ಇದಾವಲ್ಲಿದ್ದಾಗ ಒಂದು ಮನೆ ಕೊಡಲಿಲ್ಲ ಒಂದು ಮನೆ ಕೊಡಲಿಲ್ಲ ಇವತ್ತು ನಾವು ಬರೀ ದಾವಣಗೆರೆ ಒಂದೇ ಜಿಲ್ಲೆಯಲ್ಲಿ ಅದು ಪೌರಕಾರ್ಮಿಕರಿಗೆ ಪೌರಕಾರ್ಮಿಕರಿಗೆ ಸಾವಿರದ ಎಂಟುನೂರ ತೊಂಬತ್ತರ ಮನೆಗಳನ್ನು ಕೊಟ್ಟಿದ್ದೇವೆ ನಾಚಿಕೆ ಆಗಲ್ಲ ಅವರಿಗೆ ಮನ ಮರ್ಯಾದೆ ಏನಾದ್ರು ಇದೆಯಾ ಅವರಿಗೆ ನಾನು ಹೇಳದಲ್ಲ ನಾನು ಹೇಳಿದ್ರೆ ರಾಜಕೀಯ ಮಾಡ್ತಾರೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ರಾಜಕೀಯ ಮಾಡ್ತಾರೆ ನೀವು ಹೇಳಬೇಕು ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಸರ್ಕಾರ ನಿಮ್ಮ ಸರ್ಕಾರ ನಾವು ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಜನರಿಗೆ ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ರೈತರಿಗೆ ಬಡವರಿಗೆ ಶಕ್ತಿ ಬರಬೇಕು ಇದನ್ನ ಇದರಲ್ಲಿ ನಮ್ಮ ನಾವು ರಾಜ್ಯದ ಸರ್ವತೋಮುಖವಾದಂತ ಅಭಿವೃದ್ಧಿಯನ್ನು ಮಾಡಬೇಕು ಎಲ್ಲರಿಗೂ ಸಾಮಾಜಿಕ ನ್ಯಾಯವನ್ನು ಒದಗಿಸಬೇಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದರು ಏನಂತ ಹೇಳಿದ್ರು ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದ್ದಕ್ಕೆ ಸಾರ್ಥಕ ಆಗ್ಬೇಕಾದ್ರೆ ಸಾರ್ಥಕ ಆಗಬೇಕಾದ್ರೆ ಪ್ರತಿಯೊಬ್ಬರಿಗೂ ಕೂಡ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಬಂದಾಗ ಮಾತ್ರ ಪಾತ್ರಗಳು ಬಂದದಕ್ಕೆ ಸಾರ್ಥಕ ಆಗ್ತದೆ ಇಲ್ಲಿವರೆ ಸಾರ್ಥಕ ಆಗಲ್ಲ ನಾನು ಹೇಳುತ್ತಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳದ್ದು ನಮ್ಮ ಸಂವಿಧಾನವನ್ನ ಈ ದೇಶಕ್ಕೆ ಬೇಕಾದಂತ ಸಂವಿಧಾನವನ್ನ ಕೊಟ್ಟಂತ ಪ್ರಜಾಪ್ರಭುತ್ವ ಯಶಸ್ಸನ್ನ ಕಾಣಲಿಕ್ಕೆ ಸಾಧ್ಯ ಇಲ್ಲ ಪ್ರಜಾಪ್ರಭುತ್ವ ಯಶಸ್ಸನ್ನು ಕಾಣಬೇಕಾದ್ರೆ ಅದು ಬೆಳೀಬೇಕಾದ್ರೆ ಜಾತಿ ಹೋಗ್ಬೇಕಾಗ್ತದೆ ಎಲ್ಲರಿಗೂ ಜಾತ್ಯಾತೀತ ಸಮಾಜ ನಿರ್ಮಾಣ ಆಗ್ಬೇಕಾಗ್ತದೆ ಎಲ್ಲರೂ ಕೂಡ ಸರಿ ಸಮಾನ ಬದುಕ್ತಕ್ಕಂಥ ವ್ಯವಸ್ಥೆ ಬರಬೇಕು ಸಮ ಸಮಾಜ ನಿರ್ಮಾಣ ಆಗಬೇಕು ಎಲ್ಲರಿಗೂ ಸಮಾನ ಅವಕಾಶಗಳು ಸಿಕ್ಕಬೇಕು ಸಾಮಾಜಿಕ ನ್ಯಾಯ ದೊರಕಬೇಕು ಮಾತ್ರ ಇವರು ನರೇಂದ್ರ ಮೋದಿಯವರು ಹನ್ನೊಂದು ವರ್ಷ ಆಯ್ತು ಪ್ರಧಾನಮಂತ್ರಿ ಆಗಿ ಪ್ರಧಾನಮಂತ್ರಿಯಾಗಿ ಮಾತು ಹೇಳ್ತಿದ್ರೆ ನನಗೆ ಇದೆ ಐವತ್ತಾರು ಅರವತ್ತು ಇಂಚಿನ ಬಹಳ ಮುಖ್ಯ ಅಲ್ಲ அல்ல காரண சோனியா காந்தி அவருல் காந்தியார் காரண ಮಲ್ಲಿಕಾರ್ಜುನ ಖರ್ಗೆ ಅವರ ಸಿದ್ದರಾಮಯ್ಯ ಇದಕ್ಕೆ ಕಾರಣ ನೇರವಾಗಿ ನರೇಂದ್ರ ಮೋದಿಜಿ ನರೇಂದ್ರ ಮೋದಿಜಿ ಕಾರಣ ಬೆಳ್ಳಿನ ಬೆಲೆ ಎಷ್ಟಿತ್ತು ಒಂದು ಕೆ ಕೆಜಿ ಬೆಳ್ಳಿ ಬೆಲೆ ಎಷ್ಟಿತ್ತು ಸಾವಿರ ರೂಪಾಯಿ ನಲವತ್ಮೂರು ಸಾವಿರ ಎಷ್ಟಾಗಿದೆ ರೂಪಾಯಿ ಪೆಟ್ರೋಲ್ ಡೀಸೆಲ್ ಗ್ಯಾಸ್ ಗ್ಯಾಸ್ ನರೇಂದ್ರ ಮೋದಿ ಅವರು ಬಂದಾಗ ನಾನೂರ ಹದಿನಾಲ್ಕು ರೂಪಾಯಿ ಒಂದು ಗ್ಯಾಸ್ ಸಿಲಿಂಡರ್ ಗ್ಯಾಸ್ ಸಿಲಿಂಡರ್ ಹದಿನಾಲ್ಕು ರೂಪಾಯಿ ಇವತ್ತೆಷ್ಟಿದೆ ಎಪ್ಪತ್ತೈದು ರೂಪಾಯಿ ಒಂದು ಕಾಲಲ್ಲಿ ಒಂದು ಸಾವಿರ ರೂಪಾಯಿ ಮೇಲ ಮುಟ್ಟು ಹೇಳ್ತೀನಿ ನರೇಂದ್ರ ಮೋದಿ ಅವರೇ ಮನಮೋಹನ್ ಸಿಂಗ್ ಗ್ಯಾಸ್ ಸಿಲಿಂಡರ್ ಮೇಲೆ ಸಬ್ಸಿಡಿ ಕೊಡ್ತಾ ಇದ್ರಿ ಈಗ ನಿಮಗೆ ನಾಚಿಕೆ ಆಗಲ್ಲ ಸೌತ ಕಂಡಿದವರು ಮತ್ತೆ ಸೌದೆ ಪರ ಮಾಡ್ಬೋದು ಸೌದೆ ಪರಶ್ರಮ ಮಾಡ್ತಾರೆ ಸೌದೆ ಒಲೆಗೆ ಮತ್ತೆ ವಾಪಸ್ ಬಂದಿದ್ದಾರೆ ಬೆಲೆ ಏರಿಕೆ ಕಾರಣ ಮಾಡಿದವರು ಕಾರಣಕರ್ತರು ನರೇಂದ್ರ ಮೋದಿಯವರು ಬಿಜೆಪಿ ಸರ್ಕಾರ ಬಿಜೆಪಿ ಸರ್ಕಾರ ಇದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ ಏನು ಮಾಡಲಿಲ್ಲ ನರೇಂದ್ರ ಮೋದಿ ಅವರು ಹೇಳಿದ್ರು ರಾಜಸ್ಥಾನ ಸರ್ಕಾರ ಬಿ ಒಳಗೊಂಡ್ಬಿಟ್ರು ಗುಜರಾತ್ ಸರ್ಕಾರ ಬಿ ಒಳಗೊಂಡ್ಬಿಟ್ರು ಉತ್ತರ ಪ್ರದೇಶ ಸರ್ಕಾರ ಬಿ ಒಳಗೊಂಡ್ಬಿಟ್ರು ಎಲ್ಲ ಕಡೆ ಕಾಪಿ ಎಲ್ಲ ಕಡೆ ಕಾಪಿ ನಾಚಿಕೆ ಆಗಲ್ಲ ನಿಮಗೆ ನೀವು ಆಶೀರ್ವಾದ ಮಾಡಿದ್ದೀರಿ ಈ ಜಿಲ್ಲೆಯಲ್ಲಿ ವಿಧಾನಸಭಾ ಕ್ಷೇತ್ರಗಳಿದ್ದಾವೆ ಏಳರಲ್ಲಿ ಒಂದು ಕ್ಷೇತ್ರ ಬಿಟ್ಟರೆ ಹರಿಹರ ಬಿಟ್ಟರೆ ಇನ್ನು ಉಳಿದ ಆರು ಕ್ಷೇತ್ರಗಳಲ್ಲಿ ನಮ್ಮ ಅಭ್ಯರ್ಥಿಗಳನ್ನು ಗೆಲ್ಲಿಸಿಕೊಟ್ಟಿದ್ದೀರಿ ಆಶೀರ್ವಾದ ಮಾಡಿದ್ದೀರಿ ನೂರ ಮೂವತ್ತೆಂಟು ಸ್ಥಾನಗಳನ್ನು ಗೆದ್ದೇವೆ ಇವರು ನಮ್ಮ ಮೇಲೆ ಟೀಕೆ ಮಾಡಬಹುದು ಅಪವಾದಗಳನ್ನು ಹೊಲಿಸಿದ ಮೇಲೆ ಆರೋಪಗಳನ್ನು ಮಾಡುವ ಮೇಲೆ ಮೂರು ಪೈಲಕ್ಷಣ ಚನ್ನಪಟ್ಟಣ ಕಂಡೂರು ಆಮೇಲೆ ಏನ್ ಗಟಾಘಟಿಗಳ ನಿಂತಿದ್ರು ಕುಮಾರಸ್ವಾಮಿ ಮಗ ಚನ್ನಪಟ್ಟಣ ಚಿಕ್ಕಾವಿನಲ್ಲಿ ಬಸವರಾಜ್ ಬೊಮ್ಮಾಯಿ ಮಾಜಿ ಮುಖ್ಯಮಂತ್ರಿ ಅವರ ಮಗ ಅವ್ರು ನಿಂತಿದ್ರು ಸಂಡೂರ್ನಲ್ಲಿ ನಮ್ಮ ತುಕಾರ ರಾಜೀನಾಮೆ ನಿಂತಿದ್ರು ಅನ್ನಪೂರ್ಣ ಶ್ರೀಮತಿ ಅನ್ನಪೂರ್ಣ ಈ ಮೂರು ಕಡೆ ಗೆದ್ದವ್ರು ಯಾರು ಕಾಂಗ್ರೆಸ್ ನಾಚಿಕೆ ಆಗಲ್ಲ ಅವ್ರಿಗೆ ನಾಚಿಕೆ ಆಗಲ್ಲ ಅವ್ರಿಗೆ ಇಬ್ರು ಸೇರ್ಕಂಡ ಮೇಲೆ ಈ ಉಪ ಚುನಾವಣೆ ನಡೆದ ಇಬ್ಬರು ಬಿಜೆಪಿ ಜೆಡಿಎಸ್ ಸೇರ್ಕಂಡ ಇಬ್ರು ಮೇಲೆ ಕೂಡ ನಾವು ಗೆದ್ದಿದ್ದೀವಿ ಗೆದ್ದಿದ್ದೀವ ಕೂಡ ನಾವೇ ಗೆಲ್ತೀವಿ ಆಶೀರ್ವಾದ ಇದೆ ನಾನು ಹೇಳದಂತು ಒಂದೇ ಒಂದು ಸುಳ್ಳಾದ್ರೂ ಕೂಡ ಒಂದೇ ಒಂದು ಸುಳ್ಳಾದ್ರೂ ಕೂಡ

ಬಸವಣ್ಣವ್ರ ಫೋಟೋ ಎಲ್ಲ ಯಾರು ಇಟ್ಟವರು ಇವರ ನನ್ನ ಬೊಮ್ಮಾಯನ ಕುಮಾರಸ್ವಾಮಿನ ಯಡಿಯೂರಪ್ಪನ ಬಸುರ ಬಸವಣ್ಣನವರ ಫೋಟೋ ಸರ್ಕಾರಿ ಕಚೇರಿಗಳಲ್ಲಿ ಇಟ್ಟವರು ಇದೇ ಸಿದ್ದರಾಮಯ್ಯ ಕಾಂಗ್ರೆಸ್ ಸರ್ಕಾರ न कुमार् यार ಬಸವರಾಜ್ ಬೊಮ್ಮಾಯ ನಮ್ಮ ಸರ್ಕಾರ ಹಿಂದೆ ನಾವು ಇದ್ದಾಗ ಸರ್ಕಾರ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿರುವಾಗ ಕಾಂಗ್ರೆಸ್ ಸರ್ಕಾರ ಮಾಡಿದ್ದು ಅಕ್ರಮ ನಾವಿಟ್ಟವರು ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆಗಿರುವಾಗ ಮಹಿಳಾ ಕಾಲೇಜನ್ನು ಪ್ರಾರಂಭ ಮಾಡಿದ್ರು ಬಿಜಾಪುರದಲ್ಲಿ ಅದಕ್ಕೆ ಅಕ್ಕ ಮಹಾದೇವಿ ಮಹಿಳಾ ಕಾಲೇಜು ಅಂತ ಸಿದ್ದರಾಮಯ್ಯ ಬಸವ ಕಲ್ಯಾಣದಲ್ಲಿ ಅನ್ನುವ ಮಂಟಪವನ್ನು ಪುನರ್ ಸ್ಥಾಪನೆ ಮಾಡಲಿಕ್ಕೆ